ಹಾಯ್, ನಮಸ್ತೆ ಎಲ್ರಿಗೂ, ಹೇಗಿದ್ದೀರಾ? Welcome to Suddi Loka. Suddi Loka ಚಾನಲ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನಿವತ್ತು ನಿಮಗೆ ತಿಳಿಸೋಕೆ ಬಂದಿರೋ ವಿಷಯ ಏನಪ್ಪ ಅಂದರೆ, ಮನೆ ಮಗಳು ಅಂತಲೇ ಹೇಳ್ಬೋದು anushri ಅವರು. ಜೀ ಕನ್ನಡದಲ್ಲಿ ನಡೆಯುವ ಎಲ್ಲ ಕಾರ್ಯಕ್ರಮಗಳಲ್ಲೂ ಇವರು ಇರ್ತಾರೆ. ಹಾಗಾದರೆ ಇವರ ಸಂಭಾವನೆ ಎಷ್ಟು, ಹಾಗೆ ಇವರು ತಿಂಗಳಿಗೆ ಎಷ್ಟು ಸಂಪಾದನೆ ಮಾಡ್ತಾರೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ಯಾರಿನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಶೇರ್, ಲೈಕ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಈಗಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರೋರಿಗೆ thank you so much ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ ಸ್ನೇಹಿತರೆ. ಹೌದು ಸ್ನೇಹಿತರೆ, ಜೀ ಕನ್ನಡದಲ್ಲಿ ನಡೆಯುವ ಎಲ್ಲ ಕಾರ್ಯಕ್ರಮಗಳಿಗೂ ಇವರ ಆ್ಯಂಕರಿಂಗ್ ಇರಲೇಬೇಕು ಎನ್ನುವ ಮಟ್ಟಿಗೆ ಜನ ಮನ ತಲುಪಿರುವ anushri ಇದರೊಂದಿಗೆ ತಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಸೆಲೆಬ್ರಿಟಿಗಳ ಇಂಟರ್ವ್ಯೂ ಕೂಡ ಮಾಡುತ್ತಾರೆ. ಅತಿ ಹೆಚ್ಚು ಜನಪ್ರಿಯತೆ ಗಳಿಸಿರುವ ಮಂಗಳೂರು ಚೆಲುವೆ anushri ಒಂದು ಕಾರ್ಯಕ್ರಮದ ಒಂದು ಎಪಿಸೋಡ್ಗೆ ಎಷ್ಟು ಸಂಭಾವನೆ ಪಡೆಯುತ್ತಾರೆ ಎನ್ನುವುದು ತಿಳಿಯುವುದು ಹಲವರ ಕುತೂಹಲ. ಈ ಬಗೆಗಿನ ಒಂದು ಸಣ್ಣ ಮಾಹಿತಿ ಇಲ್ಲಿದೆ. ವಿಡಿಯೋನ ಕೊನೆವರೆಗೂ ನೋಡಿ, ಸ್ಕಿಪ್ ಮಾಡಬೇಡಿ. ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೆ ಲೈಕ್ ಮಾಡಿ ಸ್ನೇಹಿತರೆ. ನಮಗೆಲ್ಲ ತಿಳಿದಿರೋ ರೀತಿ ಕನ್ನಡ ಸಿನಿಮಾ ರಂಗ ಹಾಗೂ ಕಿರುತೆರೆಯ ಯಾವುದೇ ಪ್ರೋಗ್ರಾಂಗಳಲ್ಲೂ anushri ಅವರ ಆ್ಯಂಕರಿಂಗ್ ಇಲ್ಲವಾದರೆ ಆ ಕಾರ್ಯಕ್ರಮ ಅಪೂರ್ಣವೆನಿಸುತ್ತದೆ. ಹಾಗೆ ಅಷ್ಟು ಕ್ರೇಜಿ ಗಿಟ್ಟಿಸಿಕೊಂಡ anushri ಅವರಿಗೆ ನಟ ನಟಿಯರಷ್ಟೇ ಅಭಿಮಾನಿಗಳ ಬಳಗವೂ ಕೂಡ ಇರೋದನ್ನ ನಾವು ಗಮನಿಸಬಹುದು. ಕಾರ್ಯಕ್ರಮ ಮುಗಿಯುವವರೆಗೂ ಬೇಸರವಾಗದೆ ಅದೇ ಎನರ್ಜಿಯಲ್ಲಿ ಎಲ್ಲರನ್ನೂ ರಂಜಿಸುವ ಚೆಲುವೆ anushri ತಮ್ಮ ಆರಂಭಿಕ ದಿನಗಳಲ್ಲಿ 250 ರುಗೆ ಕೆಲಸ ಮಾಡುತ್ತಿದ್ದರಂತೆ. ಇದೀಗ ನಟಿ ನಿರೂಪಕಿ ಒಂದು ಎಪಿಸೋಡ್ಗೆ 1 ಲಕ್ಷ ಹಣವನ್ನು ಪಡೆಯುತ್ತಾರಂತೆ. ಹಾಗೆ ವರದಿಯ ಪ್ರಕಾರ ಅವರ ಕ್ರೇಜ್ ಮತ್ತಷ್ಟು ಹೆಚ್ಚಾದಂತೆ ಅದರಂತೆ ತಮ್ಮ ಸಂಭಾವನೆಯನ್ನು ಕೂಡ ಹೆಚ್ಚಿಸಿಕೊಂಡಿದ್ದಾರೆ ಎಂದು ಹೇಳಲಾಗುತ್ತದೆ. ನಟ ನಟಿಯರಷ್ಟೇ ಕ್ರೇಜ್ ಗಳಿಸಿಕೊಂಡ ಕನ್ನಡದ ಚೆಲುವೆ anushri ತಮ್ಮ ಆರಂಭಿಕ ದಿನಗಳಲ್ಲಿ ಸಾಕಷ್ಟು ಏರಿಳಿತವನ್ನು ಕಂಡಿದ್ದಾರೆ. ಸದ್ಯ ಖ್ಯಾತ ನಿರೂಪಕರಲ್ಲಿ ಒಬ್ಬರೆನಿಸಿಕೊಂಡಿದ್ದಾರೆ. ಅಲ್ಲದೆ ಯಾರಿಗಾದರೂ ಕನ್ನಡದ ಫೇವರೆಟ್ ಆ್ಯಂಕರ್ ಯಾರು ಎಂದು ಕೇಳಿದರೆ ಎಲ್ಲರೂ ಹೇಳುವುದು anushri ಎಂಬ ಹೆಸರು. ಇನ್ನು ಇದರ ಹೊರತಾಗಿ anushri ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ತಾಗಿ ಆಕ್ಟಿವ್ ಆಗಿರ್ತಾರೆ. ಹಾಗಾಗಿ ಸಖತ್ ಫೋಟೋಗಳನ್ನು ಶೇರ್ ಮಾಡುತ್ತಾ ಅಭಿಮಾನಿಗಳೊಂದಿಗೆ ಸಂಪರ್ಕವಿಟ್ಟುಕೊಂಡಿದ್ದಾರೆ ಎಂದೇ ಹೇಳಬಹುದು. ಆದರೆ ಇವರ ಅಭಿಮಾನಿಗಳದು ಒಂದೇ ಪ್ರಶ್ನೆ, anushri ಮದುವೆ ಯಾವಾಗ ಅನ್ನೋದು. ಆದರೆ ನಿರೂಪಕಿ ಇದ್ಯಾವುದಕ್ಕೂ ಅಧಿಕೃತವಾಗಿ ಉತ್ತರ ನೀಡಿಲ್ಲ. ಆದರೆ ಗೊಂದಲಮಯವಾಗಿ ಉತ್ತರ ನೀಡಿ ಫ್ಯಾನ್ ತಲೆಯಲ್ಲಿ ಹುಳ ಬಿಡುತ್ತಾರೆ. ಆದರೆ ಸ್ವಲ್ಪ ದಿನಗಳಿಂದ ಒಂದಿಷ್ಟು ಮಾಹಿತಿ ಹರಿದಾಡುತ್ತಿದೆ, anushri ಅವರು ಮದುವೆ ಆಗಲಿಕ್ಕೆ ಒಪ್ಪಿದ್ದಾರೆ, ಹಾಗೆ ಮದುವೆ ಕೂಡ ಸದ್ಯದಲ್ಲಿ ನಡೆಯೋ ಚಾನ್ಸಸ್ ಹೆಚ್ಚಿದೆ ಅನ್ನೋದು ಕೂಡ ಇಲ್ಲಿ ಮಾಹಿತಿ ಹರಿದಾಡ್ತಾ ಇದೆ. ಯಾವುದು ನಿಜ ಯಾವುದು ಸುಳ್ಳು ಅಂತ ಗೊತ್ತಿಲ್ಲ. ಆದರೆ ಇದರ ಬಗ್ಗೆ ಯಾವುದೂ ಕೂಡ ಅಧಿಕೃತವಾಗಿ anushri ಅವರು ಹೇಳಿಲ್ಲ. ಇದೇ ರೀತಿ ಏನಾದ್ರು ಅಪ್ಡೇಟ್ ಬಂದರೆ ನಾನು ತಿಳಿಸ್ಕೊಡ್ತೀನಿ. ಅದಕ್ಕೋಸ್ಕರ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮನೆ ಮಗಳಾಗಿ ಎನಿಸಿಕೊಂಡ anushri ಅವರಿಗೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಹಾಗೆ ನಿಮಗೆ anushri ಬಗ್ಗೆ ಏನನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸ್ಬೋದು. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Take care, love you all, bye bye.